ನನಗೆ ಇವತ್ತಿನ ಕಗ್ಗ ನೋಡಿದ್ರೆ ಆ ಕೆ ಜಿ ಎಫ್ ಅಲ್ಲಿ ಒಂದು ಡೈಲಾಗ್ ಬರುತ್ತೆ, ಕೆ ಜಿ ಎಫ್ ಫಿಲಮ್ ಅಲ್ಲಿ, ಎದೆಯಲ್ಲಿ ಕಲ್ಲಿದ್ದವನಿಗೆ ಇದೆಲ್ಲ ಅಂಟೋದಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಒಂಥರ ಆ ರೀತಿಯದ್ದೇ ಒಂಥರ ಕಗ್ಗ ಇದು. ಏನಂತ ನೋಡೋಣ. ಅಳಬೇಕು, ನಗಬೇಕು, ಸಮತೆ ಶಮವಿರಬೇಕು, ಹೊಳೆಯ ನೆರವಲು ಹೃದಯ ರಸ ಹರಿಯಬೇಕು, ಅಲೆಯಿನಲುಗದ ಬಂಡೆಯ ಒಲಾತ್ಮವಿರಬೇಕು, ತಿಳಿದವರ ಚರಿತವದು ಮಂಕುತಿಮ್ಮ. ಏನಂದ್ರೆ ಈ ಜಗತ್ತಲ್ಲಿ ಹಿಂದಿನ ಕಗ್ಗಗಳಲ್ಲಿ ನೋಡಿದ್ವಿ ನಾವು, ಎಲ್ಲರ ಜೊತೆ ಎಲ್ಲರ ಬದುಕಲ್ಲೂ ನಮ್ಮ ಬದುಕು ಈ ರೀತಿಯಾಗಿ ಅನ್ ಅನ್ಕೊಳ್ಬೇಕು ಅಂತೆಲ್ಲ ಹೇಳ್ತಾರಲ್ಲ. ಹೀಗಿದ್ದಾಗ ಎಲ್ಲರ ಬದುಕು ಯಾವಾಗ್ಲೂ ಖುಷಿಯಾಗೇ ಇರಲ್ಲ ಅಥವಾ ಯಾವಾಗ್ಲೂ ದುಃಖವಾಗಿರಲ್ಲ, ಆದ್ರೆ ಎಲ್ಲದೂ ಇರುತ್ತೆ, ಆ ಅಳೋದು ಇರುತ್ತೆ, ನಗೋದು ಇರುತ್ತೆ. ಹೀಗಿದ್ದಾಗ ಎಲ್ಲರ ಜೊತೆ ಸೇರಿ ಬದುಕಬೇಕಾದ್ರೆ ಅವರ ನಗುವಲ್ಲೂ ಭಾಗಿಯಾಗ್ಬೇಕು, ಅವರ ಅಳುವಲ್ಲೂ ಭಾಗಿಯಾಗ್ಬೇಕು, ಅವರ ದುಃಖದ ಪರಿಸ್ಥಿತಿಯಲ್ಲೂ ಭಾಗಿಯಾಗ್ಬೇಕು. ಈ ಎರಡನ್ನೂ ಭಾಗಿಯ ಎರಡರಲ್ಲೂ ನಾವು ಭಾಗಿಯಾಗಿದ್ದಾಗ ಮಾತ್ರ ಎಲ್ಲರ ಜೊತೆ ಇದೀವಿ ಅಂತ ಹೇಳ್ಕೊಳ್ಬೋದು. ಈ ರೀತಿ ಇರ್ಬೇಕಾದ್ರೆ ಹೊರಗಡೆ ಈ ರೀತಿ ಇರ್ಬೇಕು ನಾವು, ಆದ್ರೆ ಮನ್ಸಲ್ಲಿ ಶಮ ಇರ್ಬೇಕು, ಅಂದ್ರೆ ನಿಗ್ರಹ ಇರ್ಬೇಕು ಅಂತ ಹೇಳ್ತಾರೆ. ಯಾವ ರೀತಿಯಾದ ನಿಗ್ರಹ ಅಂದ್ರೆ ಈ ಹೃದಯದ ಭಾವರಸ ಯಾವಾಗ್ಲೂ ಉಕ್ಕಿ ಹರಿತಾ ಇರ್ಬೇಕಂತೆ, ಪ್ರವಾಹದ ಪ್ರವಾಹದಂತೆ. ಈ ಪ್ರವಾಹದಂತೆ ಹರಿಬೇಕಾದ್ರೆ ಈ ಎಂತಹ ಪ್ರವಾಹ ಬಂದ್ರು ಕೂಡ ಮಧ್ಯೆ ಒಂದು ಬಂಡೆ ಕಲ್ಲಿರುತ್ತೆ ನೋಡಿ, ಅದು ಅಲ್ಲಾಡೋದೇ ಇಲ್ಲ. ಎಂಥ ಪ್ರವಾಹ ಬಂದ್ರು ಕೂಡ ನದಿ ನೀರ್ ಹರಿದೋಗ್ತಿರತ್ತೆ, ಬಂಡೆ ಕಲ್ಲು ಸ್ಥಿರವಾಗಿ ನಿಂತಿರತ್ತೆ. ಆ ಬಂಡೆ ಕಲ್ಲಿನಂತೆ ನಮ್ಮ ಆತ್ಮಶಕ್ತಿ ಆ ಸ್ಥಿರವಾಗಿರ್ಬೇಕು ಅಂತ, ಅಷ್ಟು ಗಟ್ಟಿಯಾಗಿರ್ಬೇಕು ಅಂತ. ಹೊರಗಡೆ ಏನೇ ವ್ಯತ್ಯಾಸ ಆದ್ರೂ, ಹೊರಗಡೆನ ಪ್ರಪಂಚದಲ್ಲಿ ಏನೇ ಆಗ್ತಿದ್ರು ಕೂಡ ನಮ್ಮ ಮನಸ್ಸಿನ ಒಳಗಡೆ ಏನು ಅಲ್ಲೋಲ ಕಲ್ಲೋಲ ಆಗ್ಬಾರ್ದು, ಅಂತಹ ನಿಗ್ರಹ ಇರ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಹೇಳಿದೆ, ಎದೆಲ್ ಕಲ್ಲಿದ್ದವನಿಗೆ ಏನು ಅಂಟೋದಿಲ್ಲ ಅಂತ. ನಮಸ್ಕಾರಗಳು.
ನಮಸ್ಕಾರಗಳು.